ಅವರು ಯಾರನ್ನೂ ಹಾಗೆ ಕಳಿಸ್ತಿರ್ಲಿಲ್ಲ. ಊಟದ ಸಮಯಕ್ಕೆ ಬಂದಾಗ ಊಟ, ತಿಂಡಿ ಸಮಯಕ್ಕೆ ಬಂದಾಗ ತಿಂಡಿ, ಪ್ರತಿಯೊಬ್ಬರಿಗೂ, ಯಾರಿಗೂ ಅಲ್ಲಿ ಭೇದ ಭಾವನೆ ಇಲ್ಲ. ನಾನು ಸಿನಿಮಾದಲ್ಲಿ ಪಾತ್ರ ಮಾಡಬೇಕು ಅಂತ ಬರಲಿಲ್ಲ, ರಾಜ್ಕುಮಾರ್ ಅಣ್ಣವ್ರನ್ನ ನೋಡಬೇಕು ಅನ್ನೋ ಭಾವನೆ ನನ್ನಲ್ಲಿತ್ತು. ಅವ್ರು ನೋಡೋದಕ್ಕೋಸ್ಕರ ಬಂದೆ. ಅವತ್ತಿನ ದಿನ ಅವರು ರೌಡಿ ರಂಗಣ್ಣ ಅಂತ ಶೂಟಿಂಗು ಗೋಲ್ಡನ್ ಸ್ಟುಡಿಯೋ ಅಲ್ಲಿ ನಡೀತಾ ಇತ್ತು, ಅಲ್ಲಿದ್ದಾರೆ ಅಂತ ಹೇಳಿದ್ರು. ಏನು ಗೋಲ್ಡನ್ ಸ್ಟುಡಿಯೋ ಹೇಗೆ ಏನು ಎತ್ತ, ಹಾಗೂ ಹೀಗೂ ಶ್ರಮ ಪಟ್ಕೊಂಡು ಹೋಗಿ ನೋಡಿದೆ. ಅಲ್ಲಿ ರಾಜಾಶಂಕರ್ ಚಂದ್ರಕಲಾ ಚಿತ್ರೀಕರಣ ನಡೀತಾ ಇತ್ತು. ಅಯ್ಯೋ ಅಣ್ಣವ್ರು ಇಲ್ವಲ್ಲ ಅಂತ ಕೊನೆಗೆ ಅಣ್ಣವ್ರು ಬಂದ್ರಲ್ಲ, ಬಂದ ತಕ್ಷಣ ನಾನು ಓಡೋಗಿ ಕಾಲಿಗೆ ನಮಸ್ಕಾರ ಮಾಡ್ಕೊಂಡೆ. ಅಣ್ಣ, ನಿಮ್ಮನ್ನು ನೋಡಬೇಕಾಗಿತ್ತು, ಅದಕ್ಕೋಸ್ಕರ ಬಂದೆ. ನನಗೆ ದುಡ್ಡು ಗಿಡ್ಡು ಏನೂ ಬೇಡ, ಏನು ಕೇಳಲ್ಲ, ನಿಮ್ಮನ್ನು ನೋಡಬೇಕಾಗಿತ್ತು, ಬರ್ತೀನಿ ಅಂತ. ಯೋ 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 ಇರಯ್ಯ, ಒಂಚೂರು ಕಾಫಿನಾರ ಕುಡಿ, ತಿಂಡಿನಾರ ತಿನ್ನು. ಅವರು ಯಾರನ್ನೂ ಹಾಗೆ ಕಳಿಸ್ತಿರ್ಲಿಲ್ಲ. ಊಟದ ಸಮಯಕ್ಕೆ ಬಂದಾಗ ಊಟ, ತಿಂಡಿ ಸಮಯಕ್ಕೆ ಬಂದಾಗ ತಿಂಡಿ, ಪ್ರತಿಯೊಬ್ಬರಿಗೂ, ಯಾರಿಗೂ ಅಲ್ಲಿ ಭೇದ ಭಾವನೆ ಇಲ್ಲ. ನಾನು ಇವೆಲ್ಲ ನೋಡಿ ಪಾ ಇಂಥ ಪುಣ್ಯಾತ್ಮ, ನಾನು ರಾಜ್ಕುಮಾರ್ ಅವರು ಏನು ಒಂಥರ ವೀರಕೇಸರಿ ಸಿನಿಮಾ ನೋಡಿದಾಗ ಎಲ್ಲ ಈ ರತ್ನ ಕಂಬಳಿ ಇದೆಲ್ಲ ಹಾಕೊಂಡು ಮಲ್ಕೊಂಡಿರ್ತಾರೆ ಅಂತ ನಾನು ತಿಳ್ಕೊಂಡಿದ್ದೆ. ಅವ್ರನ್ನ ಮನೆಗೆ ಹೋಗಿ ನೋಡಿದಾಗ ಒಂದು ಚಾಪೆ, ಒಂದು ದಿಂಬು. ನನಗೆ ಪಾರ್ವತಕ್ಕರ ಆಗ ಎಲ್ಲಾದರೂ ಊರಿಗೆ ಈ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗ್ಬೇಕು ಅಂದರೆ ಅವರು ಒಂದು ಸ್ಟ್ಯಾಂಡರ್ಡ್ ವ್ಯಾನ್ನಲ್ಲಿ ಹೋಗ್ತಾಯಿದ್ರು. ಆಗ ನನಗೆ ಹೇಳೋರು ಅವರು, ಅಣ್ಣವ್ರಿಗೆ ಈ ಕನ್ನಡಕ ಕೊಡು, ಈ ಕರ್ಚಿಪ್ ಕೊಡು, ಇದು ಕೊಡು, ಇದೆಲ್ಲ ಹೇಳ್ಬಿಟ್ಟು ಹೋಗೋರು. ಅದನ್ನು ಕರೆಕ್ಟಾಗಿ ಇದು ಮಾಡ್ತಾಯಿದ್ರು. ನಮ್ಗಂತೂ ಇಂತೂ ಕಾಲ ಕೂಡಿ ಬಂದಾಗ ಇವರು ಊರಿಗೆ ಹೋಗ್ಬೇಕಾಗಿತ್ತಲ್ಲ ಗಾಜ್ನೂರ್ಗೆ. ಆ ಸಮಯ ಸಂದರ್ಭದಲ್ಲಿ ನಾನು, ನವಾಬ್, ಯಲ್ಲಪ್ಪ ಅಣ್ಣವರು ನಾಲ್ಕು ಜನ ಮನೇಲಿದ್ದು.
ನಾವೆಲ್ಲ ಒಂದು ಕಾರ್ ಶೆಡ್ಡಲ್ಲಿ ಮನಿಕತ್ತಾ ಇದ್ದು. ಅವತ್ತೊಂದು ದಿವಸ ಅಣ್ಣರ ಜೊತೆ ಮಲಗೋದಕ್ಕೆ ಎಲ್ಲರನ್ನೂ ಕರೀತಾ ಇದ್ರು. ಯಾರೂ ಅಲ್ಲಿ ಹೋಗೋಕ್ಕೆ ಇಚ್ಛೆ ಪಡಲಿಲ್ಲ. ನಾನು ಆಗಲೇ ಹೇಳಿದ್ನಲ್ಲ ಕಾರ್ ಶೆಡ್ಡು ಅಂತ. ನಾನು ಮಲ್ಲಿಗೆ ಸ್ವಲ್ಪ ನಿದ್ದೆ ಬಂದ ನಂತರ ನಾನು ಅಣ್ಣರ ಜೊತೆ ಮನಿಕೊಂಡಿದ್ದೀನಿ ಅಂತ ನನಗೆ ಗೊತ್ತಾಗಲಿಲ್ಲ. ಅವ್ರ ಮೇಲೆ ನಾನು ಕಾಲಾಕ್ತೆ, ಮೆತ್ತಗೆ ನನ್ನ ಕಾಲನ್ನು ತೆಗೆದು ಸರಿಯಾಗಿ ಮನಿಕೊಳ್ಳಪ್ಪ. ನನಗೆ ಶಾಕ್ ಆಗೋಯ್ತು ಇವ್ರೆ. ಆಗ ನಿದ್ದೆ ಎಲ್ಲಿ ಬರ್ತದೆ, ಇನ್ನೆಲ್ಲಿ ನಿದ್ದೆನೇ ಮಾಡಲಿಲ್ಲ. ಅಂತೂ ಇಂತೂ ಅವ್ರ ಪಕ್ಕ ಮನಿಕೊಳ್ಳೋ ಅವಕಾಶ ಸಿಕ್ತಲ್ಲ, ಅದು ನನ್ನ ಪುಣ್ಯ ಅಂದರೆ ತಪ್ಪಾಗ್ಲಾರ್ದು. ಎಲ್ಲರಿಗೂ ಒಂದು ದಿವಸ ಅವಕಾಶ ಸಿಗುತ್ತೆ, ಆ ಅವಕಾಶನ ಉಳಿಸ್ಕೋಬೇಕು, ಬೆಳೆಸ್ಕೋಬೇಕು, ಇದೇ ನಮ್ಮ ಕರ್ತವ್ಯ. ಇಲ್ಲಿವರೆಗೂ ನನ್ನ ಆತ್ಮೀಯ ಮಿತ್ರ ಗೆಳೆಯ ಸಾರಾ ಗೋವಿಂದು ಮಾತಾಡಿದ್ರು, ಎಲ್ಲ ವಿಷಯ ಹೇಳಿದ್ರು. ನನಗೆ ಅಷ್ಟೇ ಒಂದು ಖುಷಿ ಆಯಿತು. ಈ ಸಮಯ ಸಂದರ್ಭದಲ್ಲಿ ನನಗೆ ರಾಜ್ಕುಮಾರ್ ಅಣ್ಣವರ ಪ್ರಶಸ್ತಿ ಕೊಟ್ರಲ್ಲ, ನನ್ನ ಪುಣ್ಯ ನಿಜಕ್ಕೂ. ಯಾಕೆ ಇದು ಎಲ್ಲರಿಗೂ ಸಿಗ್ಬೋದಾಗಿತ್ತು, ಎಲ್ಲರಿಗೂ ಪಡೆಯಬೋದಾಗಿತ್ತು, ಆದರೆ ಗುರುತಿಸಿ ಕೊಟ್ರಲ್ಲ ಸಂಘ ಸಂಸ್ಥೆಯ ಅಧ್ಯಕ್ಷರಿಗೂ ಪದಾಧಿಕಾರಿಗಳಿಗೂ ಎಲ್ಲರಿಗೂ ನನ್ನ ಸಾಷ್ಟಾಂಗ ನಮಸ್ಕಾರಗಳು. ಭಗವಂತ ನನ್ನ ಇಷ್ಟರ ಮಟ್ಟಿಗೆ ನಿಮ್ಮ ಮುಂದೆ ನಿಲ್ಲಿಸೋವಂಥ ಭಾಗ್ಯ ಕೊಟ್ರಲ್ಲ, ನಾನು ಚಿರಋಣಿ. ನಿಮ್ಮೆಲ್ಲರಿಗೂ ದೇವರು ಒಳ್ಳೇದು ಮಾಡಲಿ. ನಾನು ಅವತ್ತಿನ ದಿನ ಹೇಳ್ತಾ ಇದ್ದು, ನಾವು ಎಳೆಯರು ನಾವು ಗೆಳೆಯರು ಹೃದಯ ಹೂವಿನ ಮಂದಿರ, ನಾಳೆ ನಾವೇ ನಾಡ ಹಿರಿಯರು ನಮ್ಮ ಕನಸದು ಸುಂದರ.
ಹಿಂದೂ ಮುಸ್ಲಿಂ ಕ್ರೈಸ್ತರೆಲ್ಲರಿಗೊಂದೇ ಭಾರತ ಮಂದಿರ, ಶಾಂತಿದಾತನು ಗಾಂಧಿ ತಾತನು ಎದೆಯ ಬಾವಿನ ಚಂದಿರ. ಆ ನುಡಿಗಳು ಅವತ್ತಿನ ದಿನದ ನುಡಿ ಇನ್ನೂ ನಾನು ಮರ್ತಿಲ್ಲ. ಭಗವಂತ ಇಲ್ಲಿ ಬಂದು ನನಗೆ ಈ ಪ್ರಶಸ್ತಿ ಕೊಟ್ಟಲ್ಲ ಪುಣ್ಯಾತ್ಮರಿಗೆ ನಾನು ಧನ್ಯವಾದಗಳು ಹೇಳ್ತೀನಿ. ಏನು ಆಗ ಪ್ರಹ್ಲಾದ ಚಿತ್ರ ಮಾಡಬೇಕಾದ್ರೆ ಪ್ರಹ್ಲಾದನ ಕುರಿತು ಅಣ್ಣವರು ಕೇಳೋರು, ಹಿರಣ್ಯಕಶಿಪು ಎಲ್ಲಿರುವನು ಹರಿ, ಎಲ್ಲಿರುವನ ಎಲ್ಲಿರುವನ ತೋರಿಸು ನಿನ್ನ ಹರಿಯನ್ನ, ಎಲ್ಲೆಲ್ಲೂ ಇರುವನು ತಂದೆ ಅಂತ ಹೇಳಿ ಅವರು ಕಣ್ಣು ಬಿಟ್ಟಿರೋ ಕಣ್ಣಿಗೆ ಭಯಪಡೋ. ಆಗ ನಾನು ಹೆದರ್ಕಬೇಡ ಅಪ್ಪು, ಇನ್ನೂ ಜೋರಾಗಿ ಕಣ್ಣು ಬಿಡ್ತಿದ್ರು, ನೀನು ಹೆದರ್ತೀಯ ಅಂತ ಮೆತ್ತಗೆ ಕಣ್ಣು ಬಿಟ್ರು. ಹಾಗಾಗಿ ಭಯ ಎಲ್ಲಿವರೆಗೂ ಇರುತ್ತೋ ಜಯ ಅಲ್ಲಿವರೆಗೂ ಇದ್ದೇ ಇರುತ್ತೆ. ನಾವು ಸಾಮಾನ್ಯವಾಗಿ ಅವರಾಗೆ ಇವರಾಗೆ ಅಂತ ಹೇಳ್ತೀವಿ. ನಾವು ಕನ್ನಡಿ ನೋಡ್ಕೊಂಡ್ರೆ ನಮ್ಮಂಥ ಒಳ್ಳೆಯವರು ಜಗತ್ತಲ್ಲಿ ಬೇರೆ ಯಾರೂ ಇಲ್ಲ. ಕನ್ನಡಿ ಹೇಳುತ್ತೆ, ಒಂದು ಹೇಳುತ್ತೆ ಜಾಗೃತನಾಗಿರು, ಇನ್ನೊಂದು ಹೇಳುತ್ತೆ ಬದುಕೋದಕ್ಕೆ ಅವಕಾಶ ಮಾಡ್ಕೋ, ಇಷ್ಟೇ, ಎಲ್ಲೋದ್ರೂ ಚೆನ್ನಾಗಿರ್ತೀಯ ಅಂತ. ಹಾಗಾಗಿ ಇವತ್ತು ನನಗೆ ಸನ್ಮಾನ ಮಾಡಿ ನಿಮ್ಮನ್ನೆಲ್ಲ ನೋಡೋ ಭಾಗ್ಯನ ಕಲ್ಪಿಸ್ಕೊಟ್ಟಿದ್ದಾರೆ, ಅವ್ರಿಗೆ ಧನ್ಯವಾದಗಳನ್ನ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ನಮಸ್ತೆ.